ಎಲ್ಲರಿಗು ನಮಸ್ಕಾರ. ಇವತ್ತು ನಿಸರ್ಗ food party special ಏನ್ ಗೊತ್ತಾ?
Fish fry.
ನಮ್ಮ ಅಣ್ಣ ತಂದಿರೋ ಮೀನು ಎಲ್ಲ ತುಂಬಾನೇ ದಪ್ಪ ದಪ್ಪ ಆಗಿದಾವೆ. ತಂದಿರೋ ಮೀನುಗಳನ್ನ ಒಂದೊಂದಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ಹಾಕೋಣ. ಎಲ್ಲ ಮೀನನ್ನ ಕ್ಲೀನ್ ಮಾಡಿದ್ಮೇಲೆ ಸ್ವಲ್ಪ ಪಾತ್ರೆ ಉಪ್ಪು ಹಾಕೊಂಡು ನೀರು ಹಾಕೊಂಡು ಅದನ್ನ ಕ್ಲೀನಾಗಿ ವಾಶ್ ಮಾಡ್ಕೊಂಡ್ರೆ ಮೀನು ಯಾವುದೇ ಸ್ಮೆಲ್ ಬರಲ್ಲ. ಉಪ್ಪಾಕಿ ತೊಳ್ಕೊಳ್ಬೇಕು, ಅವಾಗಲೇ ಯಾವುದೇ ಸ್ಮೆಲ್ ಬರಲ್ಲ. ಈ ತರ ಮೀನಿಗೆ ಯಾಕೆ ಹಿಟ್ಟು ಹಾಕ್ತಾರೆ ಅಂದ್ರೆ ನಾವು ಹಚ್ಚೋ ಮಸಾಲ ಒಳಗಡೆ ಹೋಗ್ಲಿ ಅಂತ. ಮಸಾಲೆ ಎಲ್ಲ ಮೀನಿನ ಒಳಗಡೆ ಇಳಿದು ಫ್ರೈ ಮಾಡಿ ತಿನ್ಬೇಕಾದ್ರೆ ಆ ಟೇಸ್ಟ್ನೇ ಬೇರೆ ಇರುತ್ತೆ.
ಎಲ್ಲ ಮೀನಿಗೆ ಗೀಟ್ ಹಾಕೋದಾಯ್ತು. ಇನ್ನೇನು ಮಸಾಲೆ ರೆಡಿ ಆಗೋದಂತೆ ಬಾಕಿ.
ಮೀನಿಗೆ ಹಚ್ಚಕ್ಕೆ ಮಸಾಲೆ ರೆಡಿ ಮಾಡ್ಕೊಂಬಿಡೋಣ. ಫಸ್ಟ್ ಕಾರ್ನ್ ಪೌಡ್ರ್, ನಮ್ಮಮ್ಮ ಇದನ್ನ ಮೆಕ್ಕೆಜೋಳದ ಹಿಟ್ಟ ಅಂತ ಹೇಳ್ತಾಳ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಇದಕ್ಕೆ ಸ್ವಲ್ಪ ಧನಿಯಾ ಪುಡಿ, ಇದಕ್ಕೆ ಸ್ವಲ್ಪ ಮನೆಯಲ್ಲಿ ಕುಟ್ಟಿದ ಚಕ್ಕೆ ಲವಂಗ, ಗರಂ ಮಸಾಲ, ಬೆಳ್ಳುಳ್ಳಿ ಪೇಸ್ಟ್, ಬ್ಯಾಡಿಗೆ ಮೆಣಸಿನ್ಕಾಯಿ ಪುಡಿ, ಫಿಶ್ ಫ್ರೈ ಕಬಾಬ್ ಪುಡಿ, ನೈಸ್ ಉಪ್ಪು, ನಿಂಬೆ ಹಣ್ಣಿನ ರಸ, ಬಟ್ಟೆ. ಕೊನೆಯದಾಗಿ ಸ್ವಲ್ಪ ನೀರು ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಎಲ್ಲ ಐಟಮ್ಸು ಸಖತ್ತಾಗಿದೆ.
ಮಸಾಲೆ ಎಲ್ಲ ರೆಡಿ ಆಯ್ತು. ಈಗ ಒಂದೊಂದೇ ಮೀನಿಗೆ ಹಚ್ಚೋಣ. ಮೀನಿನ ಪ್ರತಿಯೊಂದು ಮೂಲೆಗೂ ಚೆನ್ನಾಗಿ ಮಸಾಲೆ ಹಚ್ಚಬೇಕು. ಹಾಗಾದ್ರೆ ಫ್ರೈ ಆಗೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಮಸಾಲೆ ಹಚ್ಚೋದು ಮುಗೀತು. ಆಗಲೇ ತುಂಬಾನೇ ಎಣ್ಣೆ ಕಾದಿದೆ. ಬಿಸಿ ಬಿಸಿ ಕಾದಿರೋ ಎಣ್ಣೆಗೆ ಒಂದು ಫಸ್ಟ್ ಮೀನು ಹಾಕ್ಬಿಡೋಣ. ಎಣ್ಣೆ ತುಂಬಾನೇ ಕಾದಿದ್ದೆ, ಮೀನು ಮಾತ್ರ ಕೊತ್ತ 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 ಕುದೀತಿದೆ.
ಆಹಾ, ಚಟಪಟ ಚಟಪಟ.
ಮೀನನ್ನ ಸ್ವಲ್ಪ ರೋಸ್ಟ್ ಮಾಡ್ಕೊಂಡ್ರೆ ಚಂದ, ಅವಾಗಲೇ ತಿನ್ನೋಕ್ಕೂ ಚೆನ್ನಾಗಿರುತ್ತೆ.
ಮೀನಿನ ಜೊತೆ ಸ್ವಲ್ಪ ಈರುಳ್ಳಿ ಹಾಗೂ ನಿಂಬೆಹಣ್ಣು, ಸ್ವಲ್ಪ ಅದ್ರ ಮೇಲೆ ಕೊತ್ತಂಬರಿ ಹಾಕಿದ್ರೆ ಇನ್ನೂ ತುಂಬಾನೇ ಟೇಸ್ಟ್ ಆಗಿರುತ್ತೆ. ಈಗೇನೆಲ್ಲ ರೆಡಿ ಆಗಿದೆ, ಒಬ್ಬೊಬ್ಬರಿಗೆ ಸರ್ವ್ ಮಾಡ್ಬಿಡೋಣ.
ತಮ್ಮ, ಫಿಶ್ ಫ್ರೈ ಕಬಾಬ್ ಸೂಪರ್ ತಮ್ಮ.
ಉಪ್ಪು, ಹುಳಿ, ಖಾರ ಟೇಸ್ಟ್ ಮಾತ್ರ ಸಖತ್ತಾಗಿದೆ.
ಅಣ್ಣ, ಉಪೇಂದ್ರದ ಸೂಪರ್ ಹಿಟ್ ಮೂವಿ UI, ಉಪೇಂದ್ರದ super hit movie UI ಮಸ್ತ್ ಆಗಿದೆ ಮೀನ್ ಫಿಶ್ ಫ್ರೈ.
ರೋಸ್ಟ್ ಮಾತ್ರ ಸಖತ್ತಾಗಿದೆ. ಮೀನ್ ಮಾತ್ರ ತುಂಬಾನೇ ಚೆನ್ನಾಗಿದೆ, ಎಲ್ಲರೂ ಇಷ್ಟಪಟ್ಟು ತಿಂತಿದ್ದಾರೆ. ಸೊ ನಾವು ನೆಕ್ಸ್ಟ್ ವಿಡಿಯೋ ಇದೇ ತರ ಸ್ಪೆಷಲ್ ಆಗಿ ಬೇರೆ ತರ ಮಾಡ್ತಾ ಇರ್ತೀವಿ. ನೀವು ಮಾಡ್ಬೇಕಾದ್ರೆ ಇಷ್ಟೇ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಬೆಲ್ ಬಟನ್ ಒತ್ತೋದ್ ಮರಿಬೇಡಿ.